ಮಾಲೋ ಈ ಮಾಲೋ ದಿನ ಬೀದಿಯಲ್ಲಿ ಬಂದ್ರೆ ನೋಡೋ ಇಂಥ ಬ್ಯೂಟಿ, ತಗೋ ನಮ್ಮ ಕೈಯಲ್ಲಿ ಬಿತ್ತು ಎಂದು ರಾತ್ರಿ ಡ್ಯೂಟಿ.
ನೀ ಪೊಲೀಸ ಎನಲವ್ವರ, ನೀ ಪೊಲೀಸ ಲವ್ವರ,
ಹೌದಾ? ಆಹಾ,
ಆ ಗೆಳದೂರ
ಆಗ್ಬೇಡ.
ಆ ಗೆಳದೂರ, ಬಾರ ನನ್ನ ಹುಡುಗ ನೀನ ನನ್ನ ಸರ್ದಾರ, ಮನ್ಸಕಂತ ರಾಜಕುಮಾರ, ಹೌದಲ್ವಾ ಮನ್ಸಕಂತ ರಾಜಕುಮಾರ.
ಆಹಾ,
ಬಾರ ನನ್ನ ಪೊಲೀಸ ನೀ ನನ್ನ ಸರ್ದಾರ, ಮನ್ಸಕಂತ ರಾಜಕುಮಾರ, ಹೌದಲ್ವಾ ಮನ್ಸಕಂತ ರಾಜಕುಮಾರ. ನೀ ಪೊಲೀಸ ನಿನ್ನ ಲವ್ವರ, ನೀ ಪೊಲೀಸ ನಿನ್ನ ಲವ್ವರ,
ಬೇಡ ಪೊಲೀಸಗ.
ಆ ಗೆಳೆದೂರ.
ನಮ್ಮ ಓಣಗ ಮಸ್ತನ ಪೀಸ ನಿನ್ನ ನೋಡಿ ಆಗನ ಸುಸ್ತ, ನಮ್ಮ ಓಣಗ ಮಸ್ತನ ಪೀಸ ನಿನ್ನ ನೋಡಿ ಆಗನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಹೇ ಎಡಗಾಲ ಇಟ್ಟ ಹಾದಿ ನನ್ನ ಎದಿಮ್ಯಾಗ, ನೀ ಕೂಡ ಹೋಗಿ ಗಂಡನ ಗಾಡಿಯ ಮ್ಯಾಗ.
ಹಾಕೊಂಡ ಲಂಗ ದಾವಣಿ ಅದು ಉಂಟರ ನಿಮ್ಮ ಓಣಿ, ಸೆಟ್ ಹೊಡೆದ ಕರಿತಿ ನಿಂತ ಗಿಣಿ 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 ಗಿಣಿ.
ಹೌದಾ? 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 ಕಣಿ ಹೇಳ.
ಹಾಕೊಂಡ ಲಂಗ ದಾವಣಿ ಅದು ಉಂಟರ ನಿಮ್ಮ ಓಣಿ, ಸೆಟ್ ಹೊಡೆದ ಕರಿಯತಿ ನಿಂತ ಗಿಣಿ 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 ಗಿಣಿ.
ಹೌದು.
ಯಾಕೋ ದೋಸ್ತ ಎಬಸ್ ಈಗರ ಬಂದೀವಿ.
ಎಬ್ಸುದು ಬೇಡ. ಈಗ ಏನೈತಿ ಆಮ್ಯಾಗ ಎಬ್ಸುದಂತ. ಈಗ ಮಂದಿ ಕುಂತಾರ, ಅಷ್ಟು ಎಬ್ಸುದು.
ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ಲಾಠಿ ಹಿಡ್ದಾನೋ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ಲಾಠಿ ಹಿಡ್ದಾನೋ. ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಟೇಜ್ನಾಗ ಚೇಂಜ್ ನಗ್ತಾನೋ, ನಮ್ಮ ಅತ್ತಿ ಮಗ ಟೇಜ್ನಾಗ ಚೇಂಜ್ ನಗ್ತಾನೋ.
ಕೈಯ ಕೈಯ ಹಿಡ್ಕೊಂಡ ತಿರುಗಾಡಿ ಬಲು ಚಂದ ಇದ್ದಾಗ ನಮ್ಮ ಜೋಡಿ ನೆನಪಾಗತೈತಿ ಹೋದರ ಜಮಖಂಡಿ. ಕೈಯ ಕೈಯ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ ನೆನಪಾಗತೈತಿ ಹೋದರ ಜಮಖಂಡಿ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಮನ ಗೆಳತಿ ಗೆಳತಿ ಸಾಯತನ.
ಅತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಂದ ಬಂದ ಈ ಅತಿಥಿ ಎಲ್ಲ ದೋಸ್ತಿಯ ಹತ್ತಿ ಬತ್ತಿ ಎಲ್ಲ ಹುಡುಗ ಹತ್ತರ ಬಂದ ಬಂದರಿಯ ತಿಥಿ ಎಲ್ಲ ಬುದ್ಧಿಯಾಗದ ನಿನ್ನ ರೂಪ ನೋಡಿ ಬೆರಗಾಗಿ ನಿಂತು ಮನಸ್ಸಿಗಾತು ತ್ರಾಸ. ಕಣ್ಣ ನೋಟಕ ಮೈಯ ಮಾಟಕ ಆಗ್ಯಾರ ನಾರಿ ಜನ. ಓ ಓ ಓ ಆ ಆ ಆ. ರೀ ಪೊಲೀಸ್ರ, ನಾನು ನಿಮಗ ಒಂದು ಕೊಡ್ಬೇಕಂತ ಮಾಡಿದ್ದೆ ರೀ.
ಯಾಕ ಪೊಲೀಸ ಬಾಳ ಕಡಕ್ ತಿನ್ನಂಗ ಕಾಣಿಸ್ತಾವ.
ಲೇ ಲೇ ಹುಡುಗಿ, ಕೆಳಗಿಂದ ಕೊಡ್ತ ಮ್ಯಾಲಿಂದ ಕೊಡ್ತಿ?
ಎಬಸ್ ಎಬಸ್.
ಇಲ್ಲ, ಇನ್ನೊಂದು ಕೊಡ್ತಾಳ.
ರೀ ಪೊಲೀಸ್ರ, ಯಾಕ್ ದೂರ ಹೋಗ್ತೀರಿ? ಬರ್ರಿಲ್ಲ ಸಿನೇಕ.
ಲೇ ಲೇ ಹುಡುಗಿ, ಅದು ಇರುವಲ್ಲೇ ಐತಿ. ಇಲ್ ನೋಡ, ಉದ್ದೊಂದ್ ಹೆಂಗೈತಿ.
ಏ ಏನದು ಉದ್ದಂದು?
ಮೂರು ಮೂರು ಫೂಟ್ ಐತ್ ನೋಡೋದು.
ಅದು ಏನದು?
ಬಡಗಿ ಬಡಗಿ.
ಬಾಳಿಕಾಯಿ ನೋಡ್ರೇನ?
ಅಲ್ಲ ಪೊಲೀಸ್ರ, ನಿಮ್ಮಂತರ ಬಡಿಗೆ ಸಾಕಷ್ಟು ನೋಡಿನ್ ಬಿಡ್ರಿ. ಹತ್ತು ರೂಪಾಯಿ ಕೊಡೋ ಜಾಗದಾಗ ಇಪ್ಪತ್ತು ರೂಪಾಯಿ ಕೊಟ್ರ ಸಾಕ, ಮುರ್ಕೊಂಡ್ ಮೂಲ್ಯಾಗ ಬಿದ್ದು ಬಿಡ್ತೈತಿ ನಿಮ್ಮ ಬಡಗಿ.
ಅದು
ನಮ್ ಬಡಗಿ ಮುರ್ಕೊಂಡು ಬಿದ್ರ ಹೇಳ್ಬಾರ್ದು ಮಾರಾಯ.
ಅದು ಬೀಳಂಗಿಲ್ಲ ಮರಯ್ಯ, ಎದ್ದು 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 ನಿಂದಿರ್ತೈತಿ.
ರೀ
ಲೇ ಹುಡುಗಿ, ಮುರ್ಕೊಂಡು ಮೂಲಿ ಹೊತ್ಕೊಂಡು ಬೀಳುವ ಬಡಗಿ ಇದು ಅಲ್ಲ.
ರೀ ಪೊಲೀಸ್ರ, ನಿಮ್ಮ ಬಡಗಿ ಎದ್ದಿದ್ದು ನನಗ ಕಾಣವಲ್ತಲ್ರಿ.
ಒಮ್ಮೆ ತುಡುಗ್ ಮಾಡಿ ಬಾ ನೋಡ, ಅದ್ರ ಬಡಿಗೆ ಗಡತ ಹೆಂಗೈತ.
ರೀ ಪೊಲೀಸ್ರ, ಇವ್ರು ನಿಮ್ಮವ್ರ ಏನ್ರಿ?
ಅವನು ನಿನ್ನಂಗ.
ಆ
ಇರ್ಲಿ ಬಿಡ್ರಿ, ನಮ್ದೊಂದು ಕಂಪ್ಲೇಂಟ್ ತಗೊಡ್ರಲ್ಲ.
ತಗೊಳ್ರಪ್ಪ, ಇದು ಅದ ಕೇಸ. ಯಾರ ಮೇಲೆ ಹುಡುಗಿ?
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಲ್ಲ ಅವರ ಮೇಲೆ.
ಅಧ್ಯಕ್ಷರ ಮೊದ್ಲ ಹಡಿಬಿಟ್ಟಿ ಮಗ ಅವ. ಏನ್ ಮಾಡಿದ್ ನಾ ಹುಡುಗಿ ನಿನಗ?
ರೀ ಪೊಲೀಸ್ರ, ನೀವು ಪೊಲೀಸ್ರದಿರಾ ಇಲ್ಲ ಇವ ಪೊಲೀಸ್ ಅದನ?
ಇರ್ಲಿ, ಮೊದಲ್ ನಿನ್ನ ಹೆಸರು ಹೇಳು.
ನನ್ನ ಹೆಸರ ನನ್ನ ಹೆಸರ
ಹಾ
ನನ್ನ ಹೆಸರ
ಇನ್ನೊಂದ್ ಸ್ವಲ್ಪ ಎತ್ತ.
ಸಾಕಪ್ಪ ಇಷ್ಟ.
ಅಷ್ಟ ಸಾಕ.
ನನ್ನ ಹೆಸರು ಮಲ್ಲಿ ಅಂತ. ನೋಡ್ರಿ, ನಂದು ನಮ್ಮ ಅವ್ವಂದು ಜಮೀನ್ ಐತಲ್ರಿ, ಅದು ಸರ್ಕಾರದಿಂದ ಬಂದಿತ್ರಿ. ಅದನ್ನ ಕೇಳಾಕಂತ ನಾನು ಪಂಚಾಯತಿಗ್ ಹೋಗಿದ್ದೆ ರೀ. ಹೋಗಿದ್ದೆ
ಹಾ,
ಮುಂದ ಏನಾತ ಪಟ್ಟನ ಹೇಳ್ಬೇಕಾ, ನಮಗ್ ತಡ್ಕೋ ಶಕ್ತಿ ಇಲ್ಲ. ಆಗ ಮೊದ್ಲ ಹಡ್ಬಿಟ್ಟಿ ಅದ ನಾವ.
ನೋಡ್ರಿ, ಪಂಚಾಯತಿ ಗದ್ಲ ಐತಿ, ರಾತ್ರಿ ಎಂಟಕ್ ಬಾ ಮಾತಾಡೋನು ಮನಿಗಿ ಅಂದ.
ಅಂದ್ರ ನೀ ಹೋಗೇ ಬಿಟ್ಟೇನ ಎಂಟಕ್ ಬಾ ಅಂದ್ರ?
ಲೇ ನಿಂಗಪ್ಪ, ಸುಮ್ ಮುಚ್ಕೊಂಡ್ ಕಿಂದ್ರ ಕುಂದ್ರು ನೀನ. ನಂದೊಂದ್ ಎಲ್ಲಿ ಸಿಗಸ್ಲಿ ಅಂತ ಬರ್ತೀಯಲ್ಲ.
ನಮ್ಗೆ
ರೀ ರೀ ಪೊಲೀಸ್ರ, ಮನೆಗೆ ಹೋಗಿದ್ದೆ ರೀ. ಮನೆಗೆ ಹೋದ ತಕ್ಷಣ ಸನ್ಯಾಕ ಬಂದು ಸನ್ಯಾಕ ಬಂದು ನನ್ನ ಕೈನ ಹಿಡಾಕತ್ತಿದ್ರಿ ಪೊಲೀಸ.
ಮುಂದೇನ್ ಮಾಡಿದ್ರು?
ಮುಂದೇನ್ ಮಾಡ್ತಾನ? ಕೈ ಹಿಡ್ದಾನಂತ ಹೇಳಕತ್ತಾಳ ಇಲ್ಲ, ಕೈ ಹಿಡ್ತಾ ಹಿಡದ್ ಜಗ್ತಾ ಜಗ್ದಿ ಮಾಡಾಕ್ ಬಂದಿರ್ಬೇಕು ಮಾನಭಂಗ.
ರೀ ಪೊಲೀಸ್ರ, ಇವ್ರು ಹೇಳಿದ್ದು ಖರೇನೆ ಆಯ್ತು ನೋಡ್ರಿ.
ಹಂಗಾರ ಕಂಪ್ಲೇಂಟ್ ಕೊಟ್ಟು ಹೆಸರು ಹೇಳಿ ಅವ್ರದ್ದು.
ಬರ್ಕೋರಿ ಅಂದ್ರ ಬರ್ಕೋತೀರ ಏನ ಹರ್ಕೋತೀರ?
ಎರಡು ಮಾಡಾಕತ್ತಾನವ.
ನಾವು ಹರ್ಕೊಳ್ಳಾಕ ನಿಂತ್ರ ಯಾವ ಸಾಲಲ್ಲ.
ಅರ್ಧ ಬಿಡು ನೀ.
ಬರ್ಕೋರಿ ಅಂದ್ರ ಗಾಳ್ಯಪ್ಪ, ಧೂಳ್ಯಪ್ಪ, ಮಾಳ್ಯಪ್ಪ.
ಯಾಕ ನಿಂದ ಒಂದು ಮೈನಸ್ ಆಯ್ತಲ್ಲ ಗುದ್ದಪ್ಪ.
ಅವನು ಬರ್ತಾನೆ ಈಗ.
ನಿಮ್ಮಿಬ್ಬರದು ಒಂದೈತಿ.
ಏ ಏ ಏನೈತಿ ಒಂದ?
ಕೇಸ್ ಕೇಸ.
ಹಂಗಾರ ಹೇಳ, ಒಂದೈತಂತ.
ಧೈರ್ಯ ಮಾಡಿ ಬರ್ರಿ.
ಹಾ.
ನಾಳೆ ನಮ್ಮ ಪೊಲೀಸ್ ಸ್ಟೇಷನಿಗೆ.
ಹ್ಮ್.
ಸ್ವಲ್ಪ ಖರ್ಚಿಗೆ ಕೊಡ್ತೀರೇನ?
ನೋಡು, ಪೊಲೀಸರ ಚಟನ ಇದು.
ಮೊದಲ ಕೆಲ್ಸ ಮಾಡ್ರಿ, ಆಮೇಲ ನೀವು ಬೇಕಾಗಿದ್ದು ಎಲ್ಲಾ ಕೇಳ್ತೀವಿ ಅಂತ, ಎಲ್ಲಾನು ಕೊಡ್ತೀವಿ ಅಂತ.
ಕೊಟ್ಟ ಬಿಡ್ರಿ ಅಣ್ಣ. ಏನ ಹಂಗಾದ್ರ ಈಗ ಏನ್ರ ಒಂದಿಟ್ಟು ಕೊಟ್ಟ ಅವ್ನ ಕೈ ಬೆಚ್ಚಗ್ ಮಾಡಿ ಹೋಗುಣಲ್ಲ. ನಮ್ದು ಕೇಸ್ ಅದೈತಿ, ನಿಮ್ದು ಕೇಸ್ ಅದೇ ಐತಿ.
ರೀ ರೀ ಪೊಲೀಸ್ರ, ಇದ ಹುರುಪ್ನಾಗ ಒಂದು ಕಟ್ಟಿರಲ್ಲ, ಆಮೇಲೆ
ಓರಿ.
ಕಟ್ಯಾಕ ಬಂದಾರ ಅವ್ರು.
ಮುಂದೈತಿ.
ಕಟ್ಟಿಮ್ಮ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ. ಯಬ್ಸ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ. ಯಬಸ್ ಯಬಸ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹವಂದಿ ಜೀವ ಪ್ರೇಮವಾಗಿ ಬೆರೆತೈತಿ. ಊದ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹವಂದಿ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ? ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ? ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸ ಕೊಟ್ಟ ಮಾಡಿದಿ ಪ್ರೀತಿ. ರೊಕ್ಕ ಬಂಗಾರ ಏನೂ ಬೇಡ, ನಿನ್ನ ಪ್ರೀತಿ ಬಯಸಿ. ಅಂದ ಚಂದ ನೋಡಿಲ್ಲ ಗೆಳತಿ, ಮನಸ್ಸು ಕೊಟ್ಟ ಮಾಡಿದಿ ಪ್ರೀತಿ. ರೊಕ್ಕ ಬಂಗಾರ ಏನೂ ಬೇಡ, ನಿನ್ನ ಪ್ರೀತಿ ಬಯಸಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ? ಲಲಲಾ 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 ಲಲಲಾ.
ಯವ್ವ ಮಗಳ ಮಲ್ಲವ್ವ, ಎಲ್ಲಿ ಅದ್ಯೋ ನಿಮ್ಮ ಮಿಟ್ರಕಿ.
ಬನ್ನಪ್ಪ ಹಡಬಿ.
ರೀ ರೀ ಪೊಲೀಸ್ರ, ನೀವ್ ಸ್ವಲ್ಪ ಸೈಡಿಗೆ ನಿಂದ್ರಿ, ನಿಮಗ ಆಮೇಲೆ ನಾ ಭೇಟಿ ಆಗ್ತೀನಿ.
ನೋಡ ಹುಡುಗಿ, ಬೆಟ್ಟಿ ಹಾಕಿನಂತ ಕೈಯಾಗ ಚಂಬು ಕೊಟ್ಟು ಹೋಗ್ಬೇಡ.
ಚಂಬು ಚಂಬು ಕೊಡಂಗಿಲ್ಲ ಚಂಬು.
ಚಂಬ ಕೊಡಾಕ ಹೆಣ್ಣಲ್ಲ ತಗೋದು.
ಹೌದಾ? ಅಂದ್ರ ಏನ್ ಕೊಡ್ತಾಳ ಕೊಡ್ತಾಳ ಹಿಂದಗಡೆ ಅಲ್ಲಿ ಮರಿ ನಿಂದ್ರು ನಡಿಯೋ ಮರಯ್ಯ.
ಅಂದಂಗ ಮರಿಗ್ ಹೋಗಿ ನಿಂದಿರ್ತೀರ?
ಮನ್ ನಿಂದ್ರತೇವಿ, ಆಮೇಲೆ ನಿಮ್ಮ ಅಪ್ಪ ಹೊಕ್ಕಾನಲ್ಲ ಅವಾಗ ಬರ್ತೀವಿ ಸಣ್ಣ.
ಹಾ ಬರ್ರಿ ಬರ್ರಿ ಹೋರಿ, ಬಾಯ್ ಟಾಟಾ.
ಬರೋಣ.
ಏ ಯವ್ವ, ಏ ಅಕ್ಕ, ಏ ಯವ್ವ, ಏನು ಮಾಡಲಿ ಮಗಳಿಗೆ ಬಾಳ್ಯಾರ ಹೆಂಗ ಹಚ್ಚಲಿ? ಏ ಯವ್ವ, ಏನು ಮಾಡಲಿ ಮಗಳಿಗೆ ಬಾಳ್ಯಾರ ಹೆಂಗ ಹಚ್ಚಲಿ? ಅಡ್ಗಿ ಮಾಡ ಮಗಳ ಅಂದ್ರ ನಾಯಕಂತಾಳ, ಅಡ್ಗಿ ಮಾಡ ಮಗಳ ಅಂದ್ರ ನಾಯಕಂತಾಳ, ಓಣಿ ಓಣಿ ತಿರುಗಿ ಈಕಿ ಮನೆಗೆ ಬರ್ತಾಳ. ಅಡ್ಗಿ ಮಾಡ ಮಗಳ ಅಂದ್ರ ನಾಯಕ ಅಂತಾಳ, ಅಡ್ಗಿ ಮಾಡ ಮಗಳ ಅಂದ್ರ ನಾಯಕ ಅಂತಾಳ, ಓಣಿ ಓಣಿ ತಿರುಗಿ ಈಕಿ ಮನೆಗೆ ಬರ್ತಾಳ. ಏ ಯವ್ವ, ಏ ಯವ್ವ, ಏ ಯವ್ವ, ಏನು ಮಾಡಲಿ ಬಾಳ್ಯಾರ ಏ ಯವ್ವ,
ಏ ಯವ್ವ, ಏ ಯವ್ವ, ಹೆಂಗ ಮಾಡಲಿ ನನ್ನ ಮಗಳ ಹೆಂಗಾರ ಬಾಳೆ ಮಾಡಲಿ? ಏ ಯವ್ವ, ಹೆಂಗ ಮಾಡಲಿ ನನ್ನ ಮಗಳ ಹೆಂಗಾರ ಬಾಳೆ ಮಾಡಲಿ?
ಬಾಳ್ಯಾರ. ಪ್ಯಾಟಿಗೆ ಹೊಕ್ಕಿನಪ್ಪ ಅಂತ ಪ್ಯಾಷನ್ ಮಾಡ್ತಾಳ, ಪ್ಯಾಟಿಗೆ ಹೊಕ್ಕಿನಪ್ಪ ಅಂತ ಪ್ಯಾಷನ್ ಮಾಡ್ತಾಳ, ಪಿಕ್ಚರ್ ನೋಡಿ ಪಿಕಪ್ ಆಗಿ ಮನೆಗೆ ಬರ್ತಾಳ. ಪಿಕ್ಚರ್ ನೋಡ್ತಾಳ. ಏ ಯವ್ವ, ಏ ಯಕ್ಕ, ಏ ಯವ್ವ, ಏನು ಮಾಡಲಿ ಮಗಳಿಗೆ ಬಾಳ್ಯಾರ ಹೆಂಗ ಹಚ್ಚಲಿ? ಏ ಯವ್ವ, ಏನು ಮಾಡಲಿ ಮಗಳಿಗೆ ಬಾಳ್ಯಾರ ಹೆಂಗ ಹಚ್ಚಲಿ?
ಯಪ್ಪ, ಏ ಯಪ್ಪ, ಇತ್ತಾಗ ಯಾಕೆ ಬಂದ್ಯೋ ಯಪ್ಪ?
ಯವ್ವ ಮಗಳ, ಗುಲ್ಬರ್ಗಿ ನನ್ನ ಮಗಳ, ಹೆಣ್ಣ ಹಡ್ದವ್ರ ಬಾಳೆ ಆ ಮ್ಯಾಗಿನ ದೇವ್ರಿಗೆ ಗೊತ್ತವ. ಈಗಿನ ಕಲಿ ಕಾಲನೊಳಗ ಒಂದ್ ಕೋಟಿ ರೊಕ್ಕ ಮನ್ಯಾಗ ಇಟ್ಕೊಂಡು ಕಣ್ಣು ತುಂಬಿ ಹಾಯಾಗಿ ನಿದ್ದೆ ಮಾಡ್ಬೋದು.
ಹಾ ಹಾ
ಆದ್ರ ಹರೇದ ಹೆಣ್ಣು ಮನ್ಯಾಗಿದ್ರ ಕಳ್ಳನಾಗಳ ಕಾಟ ಬಾಳ ಮಗಳ, ಕಳ್ಳನಾಗಳ ಕಾಟ ಬಾಳ.
ಯಪ್ಪ, ನೀ ಇಷ್ಟು ಟೆನ್ಷನ್ ತಗೊಂಡು ಯಾಕೆ ಬಂದ್ಯಪ್ಪ? ಹೆಚ್ಚು ಕಮ್ಮಿ ನಿನಗೇನಾರ ಆತಂದ್ರ ಮುಂದೆ ಯಾರು ಗತಿ ಯಪ್ಪ?
ಏ ನೀನವನ ನಿಷೇಧಾಗ ಹುಟ್ಟದಾಕಿ, ನಾನ್ ಇಷ್ಟು ಟೆನ್ಷನ್ ತಗೊಳ್ಳಿಲ್ಲ ಅಂದ್ರ ಮುಂದೆ ಕೊಡ್ತೇವ ನನ್ನ ಕೈಯಾಗ ಮರ್ಯಾದೆ ಮತ್ ಚಂಬು ಚಂಬು.
ಯಪ್ಪ, ನಾ ಯಾರ್ ಮಗಳದನಿ ಗೊತ್ತೈತೇನು ನಿನಗ?
ಗೊತ್ತು ಗೊತ್ತು.
ನೀನ ಮಗಳದೀನಿ. ನನಗ ಮುಟ್ಟು ಅಂತ, ಹಾ, ನನಗ ಮುಟ್ಟು ಅಂತ ಧೈರ್ಯ ಯಾರಿಗೈತೋ ಯಪ್ಪ?
ಹೌದು, ಸ್ವಂತದ ಮಗಳ. ಯಾರಿಗಿಲ್ಲಿ ಬಿಡವ. ಮೊನ್ನೆ ನಮ್ಮ ಕಡಿಮನಿ ಸಾವುಕಾರನ ಮಗಳು ಅವ್ರ ಆಳ ಮನುಷ್ಯನ ಕೂಡ ಓಡ್ ಹೋದ್ರಲ್ಲ, ಅವಾಗ್ಲಿಂದ ಕಣ್ಣಿಗೆ ನಿದ್ದಿಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ ಮಗಳ.
ಹಾ ಹಾ ಯಪ್ಪ, ನೀ ಯಾರನ್ನ ಕೈ ಮಾಡಿ ತೋರಿಸ್ತಿ ಅವ್ರನ್ನ ನಾ ಮದ್ವೆ ಆಗ್ತೀನಿ. ನೀ ಏನ್ ಚಿಂತೆ ಮಾಡಾಕ್ ಹೋಗ್ಬೇಡ ನೋಡ.
ಯವ್ವ ಮಗಳ, ಈ ನಮ್ಮ ಊರಾಗ ಬೀದಿ ಕಮಲಗಳು ಬಹಳ ಮಂದಿ. ನೀನ್ ಒಬ್ಬಾಕಿನ ಎಲ್ಲಾರ ರಸ್ತಾದ ಮೇಲ ಅಡ್ಡಾಡ್ಬೇಡ ಯವ್ವ. ಅಕಸ್ಮಾತ್ ನೀನು ಯಾರ ಕೂಡ ನಿಂತು ಹಲ್ಲ ಕಿಸ್ತಿ ಅಂದ್ರ ಕಿಸಾಕ್ ಹೋಗ್ಬೇಡ. ಅಕಸ್ಮಾತ್ ಯವ್ವ ನೀನು ಹೆಂಗೆಲ್ಲಾರ ನಿಂತು ಮತ್ತ ತೆರ್ಕೊಂಡು ನಿಂತಿ ಅಂದ್ರ ನೀನ ಲಂಗ ಯಾಕ ನೀನು ಚಡ್ಡಿ ಸದ ಟರ್ರ ಹರಿತಾರ ನಿಮ್ಮ ಮೋಹನ.
ಯಪ್ಪ, ಆ ವಿಷಯದಾಗ ನಾ ಅಂತೂ ಬಹಳ ಚುರುಕದಿಂತವ್. ಗಂಡಸರ ವಿಷಯಕ್ಕ ನಾ ಹೋಗುದ ಇಲ್ಲ.
ಹೌದವ್ವ, ಮೊನ್ನೆ ಈ ಸುದ್ದಿ ಕೇಳಿಂದ ನನಗೂ ಹೊಟ್ಟೆಗ ಡಬ ಡಬ ಚುಟು ಚುಟು ಚುರು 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 ಆಗ್ತದೆ ಅವವ್ವ.
ಯಪ್ಪ, ಇವತ್ತ ಊರಾಗ ಬ್ಯಾರೆ ಸುದ್ದಿ ಏನಾರ ಕೇಳಿ ಏನ ಯಪ್ಪ?
ಕೇಳಿದವ, ನಮ್ಮ ಎಮ್ ಎಲ್ ಆರ್ ಮನ್ಯಾಗ ಏನೋ ಕಾರ್ಯಕ್ರಮ ಐತಂತ, ಅಲ್ಲಿ ನಿನಗ ಕರ್ಕೊಂಬ ಅಂದಾರ.
ಹ್ಮ್
ಅಲ್ಲೇ ಹೋಗಿ ಶಿಸ್ತಾಗಿ ಊಟ ಹೊಡೆದು ಒಂದು ಡಿಂಗ್ ಚಕ್ಕ ಡ್ಯಾನ್ಸ್ ಹೋಗಿದ್ ಬಿಡು ಅಂತ ನಡೆ ಹೋಗೋನು.
ಯಪ್ಪ, ಏ ಯಪ್ಪ, ನಡಿಯ ಹೋಗೋಣ.
ಹೇಳವ. ಹಾ ಹೇಳುವ. ಯವ್ವ ಮಗಳ, ನೀ ಬಂದಿಲ್ಲ, ನೀ ಬಂದಿಂದ ನನ್ನ ಮನ್ಯಾಗ ಹಾಲು ತುಂಬಿ ಚುರು ಚುರು ಅಂತ ಸ್ವಲ್ಪ ಹೊಡಿ ಬಂದ್ ಗಜ್ಜ.
ಯಪ್ಪ, ಹಾ, ಮಗಳ ಕಲೆ ಕಚ್ಚ ಹೊಡ್ಸ್ಕೊತ್ಯಾ?
ಅಯ್ಯೋ ಮಲಿ ಎಲ್ಲಿ ಮಲಿ ಕುಡಿ ಅಮ್ಮ, ಅಮ್ಮ ಕುಡಿ ಬರ ಮಗಳ.
ಅಮ್ಮ ಅದಾವ?
ಹಾ.
ಎಷ್ಟ ಅದಾವ?
ಇಲ್ಲ ಅದು ತುಂಬೈತಿ ಹಾಲ.
ಒಂದೈತೆ, ಎರಡೈತೆ?
ಬೇಡ ಇರ್ತದೆ, ಒಂದೇ ಇರ್ತದೆ ದೇವ.
ಯಪ್ಪ, ಎಲ್ಲಿ ಗೊತ್ತಲಿ? ಮುಂದೆ ಗೊತ್ತಲೆ, ಹಿಂದೆ ಗೊತ್ತಲೆ?
ಎಲ್ಲಾರು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದವರು ಇಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಬಳಲಿ ನೀನೇ ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವರ ತಂದ ಬರುವ ನೀನೆ ನನಗೆ ದೊರಕಿದೆ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.